ಆಕೆ ಹಳ್ಳಿಯಲ್ಲಿ ಹುಟ್ಟಿದ್ದ ಪ್ರತಿಭೆ. ಗಣಿತ ಗುರುಗಳ ಗರಡಿಯಲ್ಲಿ ಖೋಖೋ ಕಲಿತ್ಲು. ಗುರುಗಳು ಕಂಡ ಕನಸು ಇದೀಗ ನನಸು ಮಾಡಿದ್ದಾಳೆ. ಅಷ್ಟೇ ಅಲ್ಲ, ಇಡೀ ನಾಡು ಮತ್ತು ದೇಶಕ್ಕೆ ಭವ್ಯ ಕೀರ್ತಿ ತಂದಿದ್ದಾಳೆ.
ಖೋಖೋ ವಿಶ್ವಕಪ್ ವಿಜೇತರಿಗೆ ಸಿಎಂ ಸನ್ಮಾನ. ರಾಜ್ಯ ಸರ್ಕಾರದಿಂದ ತಲಾ ಐದು ಲಕ್ಷ ಬಹುಮಾನ. ಮೊಟ್ಟಮೊದಲ ಪುರುಷರ ಹಾಗೂ ಮಹಿಳಾ ಖೋಖೋ ವಿಶ್ವಕಪ್ನಲ್ಲಿ ಪ್ರಶಸ್ತಿ ಗೆದ್ದ ಭಾರತ ತಂಡಕ್ಕೆ ರಾಜ್ಯ ಸರ್ಕಾರ ಅಭಿನಂದಿಸಿದೆ. ಎರಡು ವಿಭಾಗದಲ್ಲಿ ಭಾರತ ವಿಶ್ವ ಚಾಂಪಿಯನ್ ಆಗೋದಕ್ಕೆ ಕಾರಣರಾದ ಮಂಡ್ಯದ ಡಿ ಮಲ್ಲಿಗೆರೆಯ ಎಂಕೆ ಗೌತಮ್, mysuru ಇನ T narasipura ದ ಕುರುಬೂರಿನ ಚೈತ್ರಾಗೆ ಸನ್ಮಾನಿಸಲಾಯಿತು. ವಿಧಾನಸೌಧದ ತಮ್ಮ ಕಚೇರಿಯಲ್ಲಿ ಸನ್ಮಾನಿಸಿ ಇಬ್ಬರಿಗೂ ತಲಾ ಐದು ಲಕ್ಷ ಬಹುಮಾನ ಸಹ ಸಿಎಂ ಘೋಷಿಸಿದ್ರು. ಚೊಚ್ಚಲ ಖೋಖೋ ವಿಶ್ವಕಪ್ನಲ್ಲಿ ಮಿಂಚಿದ T narasipura ದ ಯುವತಿ. ಕಳೆದ ಭಾನುವಾರ ನಡೆದಿದ್ದ ಖೋಖೋ ವಿಶ್ವಕಪ್ನ ಫೈನಲ್ನಲ್ಲಿ ಭಾರತದ ಮಹಿಳೆಯರ ತಂಡ ಮತ್ತು ಪುರುಷರ ತಂಡ ಎರಡೂ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ವು. ದೆಹಲಿಯ ಇಂದಿರಾ ಗಾಂಧಿ ಒಳಾಂಗಣ ಕ್ರೀಡಾಂಗಣದಲ್ಲಿ ಪ್ರಿಯಾಂಕಾ ಇಂಗೈ ಮತ್ತು ಪ್ರತೀಕ್ ವೈಕರ್ ಬಳಗ ಗೆದ್ದು ಬೀಗಿತ್ತು. ಮಹಿಳೆಯರ ತಂಡದಲ್ಲಿ ಸ್ಥಾನ ಪಡೆದ ಏಕೈಕ ಕನ್ನಡತಿ ಚೈತ್ರ ಅಮೋಘ ಪ್ರದರ್ಶನ ನೀಡಿ ಇಡೀ ಭಾರತವೇ ಹೆಮ್ಮೆ ಪಡುವಂತೆ ಮಾಡಿದ್ರು. ದೇಶವೇ ಹೆಮ್ಮೆ ಪಡುವ ಸಾಧನೆ ಮಾಡಿರುವ ಚೈತ್ರ mysuru ಜಿಲ್ಲೆ T narasipura ತಾಲೂಕಿನ ಕುರುಬೂರಿನವರು. ರೈತ ದಂಪತಿ ಬಸವಣ್ಣ ಮತ್ತು ನಾಗರತ್ನ ಪುತ್ರಿಯಾಗಿರುವ ಚೈತ್ರ ಹುಟ್ಟೂರಲ್ಲೇ ಖೋಖೋ ಆಡೋದಕ್ಕೆ ಆರಂಭಿಸಿದ್ರು. ಬಳಿಕ ವಿದ್ಯಾದರ್ಶಿನಿ ಶಾಲೆಯ ಗಣಿತ ಶಿಕ್ಷಕ ಮಂಜುನಾಥ್ ಗುರುವಾಗಿ ಮಾರ್ಗದರ್ಶನ ನೀಡಿದ್ರು. ಚೈತ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೇಶವನ್ನ ಪ್ರತಿನಿಧಿಸಬೇಕು ಅಂತ ಕನಸು ಕಂಡಿದ್ದ ಗುರು ಮಂಜುನಾಥ್ ಅವರ ಕನಸು ಈಗ ನನಸು ಮಾಡಿದ್ದಾರೆ. ಹಿಂದೆ ಜಿಲ್ಲಾ ಹಾಗೂ ರಾಜ್ಯ ಮಟ್ಟದಲ್ಲಿ ಅತ್ಯುತ್ತಮ ಪ್ರದರ್ಶನ ನೀಡಿದ್ದ ಚೈತ್ರ mysuru ವಿವಿ ತಂಡದ ಸದಸ್ಯರಾಗಿದ್ರು. ಇದೇ ವಿವಿ ತಂಡ mysuru ಇನಲ್ಲಿ ನಡೆದ ಅಖಿಲ ಭಾರತ ಅಂತರ್ ವಿವಿ ಖೋಖೋ ಚಾಂಪಿಯನ್ಶಿಪ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಚಿನ್ನದ ಪದಕ ಗೆದ್ದು ಬೀಗಿತ್ತು. ಇನ್ನು ಚೈತ್ರ ಖೋಖೋ ಫೆಡರೇಷನ್ ಆಫ್ ಇಂಡಿಯಾದ ಇಲಾ ಪ್ರಶಸ್ತಿ ಎರಡ್ ಸಾವಿರದ ಹದಿನೇಳರ ಅತ್ಯುತ್ತಮ ಸಬ್ ಜೂನಿಯರ್ ಆಟಗಾರ್ತಿ ಪ್ರಶಸ್ತಿ ಪುರಸ್ಕೃತರಾಗಿದ್ದಾರೆ. ಇಂತಹ ಜಗದ್ವಿಖ್ಯಾತ ಸಾಧನೆ ಮಾಡಿ ಇವತ್ತು ಸ್ವಂತ ಊರಿಗೆ ವಾಪಸ್ ಆಗ್ತಾ ಇರುವ ಚೈತ್ರ ಸ್ವಾಗತಕ್ಕೆ ಭರ್ಜರಿ ತಯಾರಿ ನಡೆದಿದೆ. Ram, T V nine, Mysuru.